ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ಗೆಳತಿ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇದರ ಅಡಿಯಲ್ಲಿ ನಿಮಗೆ 5 ಲಕ್ಷ ರೂಪಾಯಿ ಕೊಡ್ತಾರೆ ಲೋನ್ ಅನ್ನ. ಅದ್ರಲ್ಲಿ 2.5 ಲಕ್ಷ ಮಾತ್ರ ನೀವು ಕಟ್ಟಬೇಕು. ಇನ್ನ 2.5 ಲಕ್ಷ, ಅಂದ್ರೆ 2,50,000 ಉಚಿತವಾಗಿ ಸರ್ಕಾರ ಸಹಾಯಧನವಾಗಿ ನಿಮ್ಗೆ ಕೊಡ್ತಾ ಇದೆ. ಹಾಗಾದ್ರೆ ಈ ಸ್ಕೀಮ್ ಯಾವುದು, ಯಾರಿಗೆ ಸಿಗುತ್ತೆ, ಎಲಿಜಿಬಿಲಿಟಿ ಏನು, ಲಾಸ್ಟ್ ಡೇಟ್ ಏನು, ಹೇಗೆ ಅರ್ಜಿ ಸಲ್ಲಿಸಬೇಕು, ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸ್ಕೀಮ್ ಬಂದ್ಬಿಟ್ಟು ಗೆಳತಿ ಯೋಜನೆ ಅಂತ. ಇದರಲ್ಲಿ ನಿಮಗೆ ಅಪ್ಲಿಕೇಶನ್ಸ್ ಅನ್ನ ಆನ್ಲೈನ್ ತಗೊಳ್ಳೋದಿಲ್ಲ, ಆಫ್ಲೈನ್. ಅಂದ್ರೆ ನೀವೇ ಖುದ್ದಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ಅಡ್ರೆಸ್ಗೆ ಹೋಗ್ಬಿಟ್ಟು ಅಪ್ಲಿಕೇಶನ್ಸ್ ಅನ್ನ ಸಲ್ಲಿಸಬೇಕು. ಸೊ ಆಫ್ಲೈನ್ ಇರುತ್ತೆ ಅಂತ ಹೇಳಿದೆ. ಲಾಸ್ಟ್ ಡೇಟ್ ಕೆಲವೇ ಕೆಲವು ದಿನ ಉಳಿದಿದೆ, ಇನ್ನು ಒಂದು ವಾರ ಅಷ್ಟೇ. ಜನವರಿ 31, 2024ಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಸೊ ಈ ಒಂದು ಎಲಿಜಿಬಿಲಿಟಿ ಇರುವಂತವ್ರು. ಸೊ ಯಾವ ಉದ್ದೇಶಕ್ಕೆ, ಯಾವ ಪರ್ಪಸ್ಗೆ ಕೊಡ್ತಾ ಇದಾರೆ ಅಂತಂದ್ರೆ, ಸ್ವಂತ ಬಿಸ್ನೆಸ್ ಮಾಡಬೇಕು, ಆದ್ರೆ ದುಡ್ಡಿಲ್ಲ, ನಾವೇನಾದ್ರೂ ಓನ್ ಕಾಂಟ್ರಿಬ್ಯೂಟ್ ಮಾಡಿ, ಇನ್ವೆಸ್ಟ್ ಮಾಡಿ ಏನಾದ್ರೂ ಅಚೀವ್ ಮಾಡಬೇಕು ಅನ್ನೋ ಆಸಕ್ತಿ ಇರುವಂತವ್ರಿಗೆ ಈ ಹಣವನ್ನ ಕೊಡ್ತಾ ಇದ್ದಾರೆ. 5 ಲಕ್ಷಕ್ಕೆ ಏನ್ ಇನ್ವೆಸ್ಟ್ ಮಾಡಿ ಆ ಒಂದು ಬಿಸ್ನೆಸ್ ಮಾಡಕ್ಕಾಗುತ್ತೆ, ಅದನ್ನ ನೀವು ಮಾಡಬಹುದು. ಈಗ ಬರ್ತೀನಿ, ಮೇನ್ ಆಗಿ ಯಾರು ಎಲಿಜಿಬಲ್ ಆಗಿದ್ದಾರೆ ಅಂತಂದ್ರೆ, ಆಸಿಡ್ ದಾಳಿಗೆ ಒಳಗಾದಂತ ಮಹಿಳೆಯರಿಗೆ ಮಾತ್ರ ಇದು ಸಿಗ್ತಾ ಇದೆ. ಸೊ ಅವರು ಕೂಡ ಜೀವನದಲ್ಲಿ ಕುಗ್ಗೋಗಿರ್ತಾರೆ, ಮುಗಿದು, ನಾವೇನು ಮಾಡಕ್ಕೆ ಆಗಲ್ಲ ಅನ್ನುವಂಥವರಿಗೆ ಒಂದು ಆರ್ಥಿಕ ಸಬಲೀಕರಣ ಆಗುವಂತ ದೃಷ್ಟಿಯಿಂದ ಈ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ಯಾವ್ದಾದ್ರು ಒಂದು ರೂಪದಲ್ಲಿ ಅವ್ರಿಗೆ ಸಹಾಯ ಆಗ್ಲಿ. ಯಾಕಂದ್ರೆ ಉಳಿದಿರೋದೇ ಒಂದು ವೀಕ್. ಎಷ್ಟೋ ಜನ ಗೊತ್ತೇ ಇರಲ್ಲ ಹಿಂಗೂ ಇರುತ್ತಾ ಅಂತ.